ಮಕ್ಕಳೇ, gunitaaksharagalu ಅಂದರೆ ಏನು? gunitaaksharagalu ಅಂದರೆ ವ್ಯಂಜನಾಕ್ಷರಗಳಿಗೆ ಸ್ವರ ಸೇರಿಸಿದಾಗ ನಮಗೆ gunitaaksharagalu ಸಿಗ್ತದೆ. ಇವತ್ತು ನಾವು ಉ ಮತ್ತು ಊ ಸ್ವರಾಕ್ಷರಗಳನ್ನು ಸೇರಿಸಿ ಗುಣಿತಾಕ್ಷರಗಳನ್ನು ಪಡೆಯೋಣ. ಉ ಸ್ವರಚಿಹ್ನೆಯನ್ನು ಪರಿಚಯ ಮಾಡಿಕೊಳ್ಳೋಣ. ಉ ಸ್ವರಚಿಹ್ನೆಯನ್ನು ನಾವು ಕೊಂಬು ಅಂತ ಹೇಳ್ತೇವೆ. ಈಗ ರಾಕ್ಕೆ ಕೊಂಬು ಕೊಟ್ಟರೆ ರು, ಗಾಕ್ಕೆ ಕೊಂಬು ಕೊಟ್ಟರೆ ಗು, ಸಾಕೆ ಕೊಂಬು ಸು, ದಾಕೆ ಕೊಂಬು ದು, ಜು, ಉ, ಮಾಕೆ ಕೊಂಬು ಮು, ಬಾಕೆ ಕೊಂಬು ಬು, ನಾಕೆ ಕೊಂಬು ನು, ಪಾಕೆ ಕೊಂಬು ಪು, ಯಾಕೆ ಕೊಂಬು you, do, to, ಚು, ಲು, ಶು, ಕು, ತು, ಳು, ಣು, ಚು, ಹಾಕೆ ಕೊಂಬು ಹೂ, ಶಾಕೆ ಕೊಂಬು ಶೂ ಅಲ್ವಾ? ಈಗ ಪದಗಳನ್ನು ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡೋಣ. ಹಾಕೆ ಕೊಂಬು ಹೂ, ಳಾಕೆ ಕೊಂಬು ಳು, ಹುಳು, ದುಡಿ, ಶುಚಿ, ಗುಣ, ಸುರಿ, ಸುಮ, ಮುರಿ, ಪುರಿ, ಕಡುಬು, ಬಾವುಟ, ನುಣುಪು, ಜುಮುಕಿ, ಮುಗಿಲು, ಕನಸು, ಗುಟುಕು, ಕುಣಿತ, ಯುಗಾದಿ, ಚುರುಕು, ಕುರಿಮರಿ, ಚುರುಮುರಿ. ಹೀಗೆ ಈಗ ಊ ಪರಿಚಯ ಮಾಡಿಕೊಳ್ಳೋಣವಾ? ಊ ಸ್ವರಚಿಹ್ನೆಯನ್ನು ನಾವು ಕೊಂಬಿಳಿ ಅಂತ ಹೇಳ್ತೇವೆ. ರಕ್ಕೆ ಕೊಂಬಿಳಿ ರೂ, ಗ ಕೆ ಕೊಂಬಿಳಿ ಗೂ, ಸು, ದು, ಜೂ, ವು, ಮು. ಈಗ ನೀವೇ ಓದಿ ಎಲ್ಲ ಅಕ್ಷರಗಳನ್ನು ನಾನು ಹೇಳಿದ ಹಾಗೆ ನೀವು ಓದ್ತಾ ಹೋಗಿ. ಲಾಸ್ಟ್ ಲೈನ್ ನಾನೀಗ ಓದ್ತೇನೆ ನೋಡಿ. ಶಾಕೆ ಕೊಂಬಿಳಿ ಶೂ, ಣೂ, ಛೂ.
ಈಗ ಪದಗಳನ್ನು ನೋಡೋಣ ನಾವು.
ನಾಕೆ ಕೊಂಬಿಳಿ ನೂಲು, ನೂಲು, ಸೂಜಿ, ಮೂರು, ಕೂಳು, ಚೂರು, ಪೂರಿ, ದೂರ, ಬೂದಿ, ನೂರು, ಗೂಳಿ, ಗೂಟ, ಹೂವು, ಹೂರಣ, ಯೂರಿಯಾ, ಪೂರಕ.
ಮೂವರು, ನೂರಾರು, ಪೂಜಾರಿ, ತೂರಾಟ, ಶೂರತನ, ತೂಕ ಹಾಕು. ಹೀಗೆ ಅನೇಕ ಪದಗಳನ್ನು ಮಾಡ್ಬೋದು.